Hi guys, welcome back to my YouTube channel. ನನ್ನ ಚಾನಲ್ನಲ್ಲಿ ಬಂದ್ಬಿಟ್ಟು ನಿನ್ನೆ ವ್ಲಾಗು ಕೂಡ ಮಿಕ್ಸ್ ಆಗಿದೆ ನೋಡಿ. ನಾನು ನಿನ್ನೆ ಸಾಯಂಕಾಲ ನೋಡಿ ಟೀ ಎಲ್ಲ ಮಾಡಿಬಿಟ್ಟು ಇಬ್ಬರೂ ಕೂಡ ಮಲಗಿಸಿದ್ದೆ. ಇಬ್ಬರು ಕೂಡ ಎದ್ದು ನನ್ನ ಮಗ ಹೋಮ್ವರ್ಕ್ ಮಾಡ್ಕೋತಾ ಇದ್ದ. ಅಷ್ಟೊತ್ತು ನಾನು ಅನ್ನ, ಸಾಂಬಾರು, ಮುದ್ದೆ, ಮೊಸೊಪ್ಪು ಮಾಡಿದ್ದೆ. ಎಲ್ರಿಗೂ ಕೂಡ ಊಟ ಕೊಟ್ಟು ತಿರ್ಗಾ ಮಲ್ಕೊಂಡು ತಿರ್ಗಾ ಬೆಳಗ್ಗೆ 6 ಗಂಟೆಗೆ ಎದ್ವಿ. ಬೆಳಗ್ಗೆ 6 ಗಂಟೆಗೆ ಎದ್ದು ಎಲ್ಲೋ ಫಂಕ್ಷನ್ಗೆ ಹೋಗಬೇಕಾಗಿತ್ತು. ಬೆಳಗ್ಗೆ 6 ಗಂಟೆಗೆ ಎದ್ವಿ. ನನ್ನ ಮಗನೂ ಕೂಡ ಎದ್ದಿದ್ದ, ಆಟ ಆಡ್ತಾ ಇದ್ದ. ಅಷ್ಟೊತ್ತಿಗೆ 1 ಅವರ್ ಆಟ ಆಡಿ ಆಮೇಲೆ ಎಲ್ಲರೂ ಕೂಡ ರೆಡಿ ಆದ್ವಿ. ಒಂದು 9:30 ಅಷ್ಟೊತ್ತಿಗೆ ಎಲ್ಲರೂ ಕೂಡ ರೆಡಿ ಆದ್ವಿ. ಎಲ್ಲರೂ ಕೂಡ ರೆಡಿಯಾಗಿ ಹೊರಟ್ವಿ. ಗಾಡೀಲೇ ಹೊರಡ್ತಾ ಇದ್ದೀವಿ. ನಾನು, ನಮ್ಮ ಮನೆಯವರು ಎಲ್ಲ ಹೋಗ್ತಾ ಇದ್ದೀವಿ. ನಾವು ಅಲ್ಲಿಂದ ದೇವಸ್ಥಾನಕ್ಕೆ, ಅಲ್ಲಿ ಮುನೇಶ್ವರ ದೇವರು ಮತ್ತು ಬರ್ತಡೇ ಎರಡೂ ಕೂಡ ಮಾಡ್ತಾಯಿದ್ರು. ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ನಾವು ರೆಡಿಯಾಗಿದ್ದಿತ್ತು. ಬಟ್ ಅಲ್ಲೇ ಪಕ್ಕದಲ್ಲಿರುವಂತಹ Shivagange ಹತ್ರ ನಮ್ಮ ಮನೆ ದೇವರಿದೆ. ಅದೇ ರೋಡ್ನಲ್ಲಿ ಹೋಗ್ತಾ ಇದ್ವಲ್ಲ ಅಂತ ಅಂದ್ಬಿಟ್ಟು ಹೆಂಗಿದ್ರು ರೆಡಿಯಾಗಿದ್ದೀವಿ, ದೇವಸ್ಥಾನಕ್ಕೆ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಫಸ್ಟು ಬೇಗನೆ ಹೋಗಿದ್ವಲ್ಲ ಅಂತ ಅಂದ್ಬಿಟ್ಟು ಫಸ್ಟು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಫಸ್ಟು Shivagange ಹತ್ರ ಇರುವಂತಹ ಮರಿಯಮ್ಮ ದೇವಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅದು ನಮ್ಮ ಮನೆ ದೇವರು ಫ್ರೆಂಡ್ಸ್. ಅದು ಎಲ್ಲ ಅಲ್ಲಿ ಕೆಲಸ ನಡೀತಾ ಇದೆ. ತುಂಬಾ ಚೆನ್ನಾಗಿ ಕಟ್ತಾ ಇದ್ದಾರೆ ದೇವಸ್ಥಾನ. ಫಸ್ಟು ಚಿಕ್ಕದಾಗಿತ್ತು ನೋಡಿ, ಇಲ್ಲೆಲ್ಲ ಕೆಲಸ ನಡೀತಾ ಇತ್ತು. ಹೆಂಗಿದ್ರು ದೇವಸ್ಥಾನ ತೆಗ್ದಿದೆಯಲ್ಲ ಅಂತ ಅಂದ್ಬಿಟ್ಟು ನಾವು ಪೂಜೆ ಸಾಮಾನು ತೊಗೊಬರೋಣ ಅಂತ ಅಂದ್ಬಿಟ್ಟು ಬಂದ್ವಿ ಇಲ್ಲಿ. ನನ್ನ ಮಗ ಕಲ್ಲಂಗಡಿ ಹಣ್ಣು ಕೇಳ್ದ, ಕೊಡಿಸ್ದೆ, ತಿಂತಾ ಇದ್ದಾನೆ. ಮತ್ತು ನೋಡಿ, ಪೂಜೆ ಸಾಮಾನೆಲ್ಲ ತಂದ್ವಿ. ಮಡ್ಲಕ್ಕಿ ಸಾಮಾನು ಕೊಡಬೇಕಾಗಿತ್ತು. ನಾನು ಆಲ್ರೆಡಿ 2 ವರ್ಷ ಆಗಿತ್ತು ನಾವು ಬಂದು. ಎಲ್ಲ ತೊಗೊಬಂದ್ವಿ. ಎಲ್ಲ ತೊಗೊಬಂದು ಒಂದು ಪ್ಲೇಟಲ್ಲಿ ಎಲ್ಲ ಇಟ್ಬಿಟ್ಟು ಕೊಟ್ಟೆ ಫ್ರೆಂಡ್ಸ್ ಅವ್ರಿಗೆ. ಅವರು ಕೂಡ ಪೂಜೆ ಮಾಡಿಕೊಡ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಎಲ್ಲ ಪೂಜೆ ಮಾಡಿ ಕೊಟ್ಟರು ತಾತ. ನೋಡಿ, ಈ ರೀತಿ ಕೆಲಸ ನಡೀತಾ ಇದೆ ಇಲ್ಲಿ. 19ನೇ ತಾರೀಕು ಇನಾಗ್ರೇಷನ್ ಇದೆ ಫ್ರೆಂಡ್ಸ್. ಇಲ್ಲಿ ಹೊಸ ದೇವಸ್ಥಾನ ಇದು, ಚಿಕ್ಕ ಮರಿಯಮ್ಮ ದೇವಸ್ಥಾನ. ಅದ್ರ ಪಕ್ಕದಲ್ಲಿರುವಂತಹ ತಂಗಿ ಇವರು, ಅವರು ಅಕ್ಕ, ಮರಿಯಮ್ಮ ದೇವರು ಅಕ್ಕ. ಇದು ಚಿಕ್ಕ ಮರಿಯಮ್ಮ ದೇವಸ್ಥಾನ ಅಂತ ಇದು. ಇಲ್ಲೂ ಕೂಡ ತುಂಬಾ ಚೆನ್ನಾಗಿದೆ. ಇಲ್ಲೂ ಕೂಡ ಪೂಜೆ ಕೈ ಮುಕ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಪೂಜೆ ಮಾಡಿಸಿ ಕೈ ಮುಟ್ಕೊಂಡು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನೋಡಿ, ಇಲ್ಲೇ ಪಕ್ಕದಲ್ಲಿರುವಂತಹ ಒಂದು ಮರ ಇದೆ ಇಲ್ಲೊಂದು, ತುಂಬಾ ಚೆನ್ನಾಗಿದೆ. ಇದು ಶಿವನಿಗೆ ಶ್ರೇಷ್ಠವಾದ ಹೂವು ಅಂತಾರೆ ಫ್ರೆಂಡ್ಸ್. ಇದ್ರ ಹೆಸರು ಶಂಕು ಪುಷ್ಪನೋ ಏನೋ ಹೇಳ್ತಾರೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಕೆಳಗಡೆನೆ ತುಂಬ ಬಿಟ್ಟಿದೆ ಹೂವು. ನೋಡಿ ಯಾವ ರೀತಿ ಇದೆ ಅಂತ.
ಮರ ಮಾತ್ರ ತುಂಬಾ ಚೆನ್ನಾಗಿದೆ. ಇಲ್ಲೆಲ್ಲ ಮುಗಿಸ್ಕೊಂಡು ಮಲ್ಲಾಪುರ ದೇವರು ಮಾಡ್ತಿದ್ರಲ್ಲ, ಅಲ್ಲಿಗೆ ಹೊರಡ್ತಾ ಇದ್ದೀವಿ. ಅಲ್ಲಿಗೂ ಕೂಡ ಬಂದ್ವಿ. ಅಲ್ಲಿ ಬಂದಮೇಲೆ ಅಲ್ಲಿ ಅಡುಗೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಅಡುಗೆ, ಊಟ ಮತ್ತು ಹೂ ಕೂಡ ಕಟ್ತಾಯಿದ್ರು ಎಲ್ಲರೂ ನೋಡಿ. ಮತ್ತು ಸೌತೆಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೋತಾ ಇದ್ದರು. ಎಲ್ಲ ಅಡುಗೆ ಎಲ್ಲ ಮುಗಿಸ್ತಾಯಿದ್ರು. ನಾವೆಲ್ಲ ಕೂತ್ಕೊಂಡು ಮಾತಾಡ್ತಾ ಇದ್ದೋ. ದೇವರೆಲ್ಲ ಮಾಡಿ ಆಗಿತ್ತು. ಅಡುಗೆ ಎಲ್ಲ ಮಾಡಿದ್ರು. ಮತ್ತು ಎಲ್ರಿಗೂ ಕೂಡ ಊಟ ಕೊಟ್ಟರು. ಎಲ್ಲರೂ ಊಟ ಮಾಡ್ತಾಯಿದ್ದೀವಿ. ನಾನು ಕೂಡ ಕೂತ್ಕೊಂಡು ಊಟ ಮಾಡಿದೆ. ನಮ್ಮ ಮನೆಯವರು ಎಲ್ಲರೂ ಕೂಡ ಊಟ ಮಾಡಿ ಅಲ್ಲೇ ಪಕ್ಕದಲ್ಲಿ ತುಂಬಾ ಚೆನ್ನಾಗಿದೆ. ಆಟ ಆಡೋದಕ್ಕೆಲ್ಲ ಮಕ್ಕಳಿಗೆ ತುಂಬಾ ಚೆನ್ನಾಗಿದೆ. ಅಲ್ಲಿ ಬೆಟ್ಟ ಅಂದರೆ ಬಂಡೆಗಳ ಪಕ್ಕದಲ್ಲಿ ಇರೋದು ಈ ದೇವಸ್ಥಾನ ಮಾಡ್ತಿದ್ದವರು ದೇವರು. ಎಲ್ಲರೂ ಕೂಡ ಊಟ ಮಾಡ್ತಾ ಇದ್ದಾರೆ ನೋಡಿ. ನೋಡಿ, ಈ ಪಾಪುದೇ ಬರ್ತಡೇ ಇದ್ದಿತ್ತು. ಖುಷಿ ಅಂತ ಇವಳ ಹೆಸರು. ಮತ್ತು ಅಲ್ಲೂ ಕೂಡ ಒಂದು ಕೇಕ್ ತಂದು ಕಟ್ ಮಾಡಿಸಿದ್ರು. ಅವಳ ಬರ್ತಡೇ ಇತ್ತು. ನೋಡಿ ಫ್ರೆಂಡ್ಸ್, ಅವರ ಅಪ್ಪ ಅವರಮ್ಮ ಇಬ್ಬರೂ ಕೂಡ ಕೇಕ್ ಕಟ್ ಮಾಡಿ ಅವಳಿಗೂ ಕೂಡ ತಿನ್ನಿಸ್ತಾ ಇದ್ದರು. ಎಲ್ಲರೂ ಕೂಡ ಅವಳಿಗೂ ನಾವು ಎಲ್ಲ ತಿನ್ನಿಸಿದ್ವಿ. ಬರ್ತಡೇ ಸೆಲೆಬ್ರೇಷನ್ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಪಕ್ಕದಲ್ಲಿ ಬಂಡೆ ಥರ ತುಂಬಾ ಚೆನ್ನಾಗಿದೆ ಕೂತ್ಕೊಂಡು ಇರೋದಕ್ಕೆ. ಅಲ್ಲೇ ಎಲ್ಲರೂ ಕೂಡ ಕೂತ್ಕೊಂಡಿದ್ವಿ. ಎಲ್ಲರೂ ಕೂಡ ಕೂತ್ಕೊಂಡು ಸುಮ್ಮನೆ ಟೈಮ್ ಪಾಸ್ ಮಾಡ್ತಾಯಿದ್ವಿ. ಹಾಗೆ ಒಂದು 5 ಗಂಟೆ ಆಯಿತು. ಆಮೇಲೆ ಮನೆಗೆ ಬರೋಣ ಅಂತ ಅಂದ್ಬಿಟ್ಟು ಹೊರಟ್ವಿ ಫ್ರೆಂಡ್ಸ್. ನೋಡಿ, ನನ್ನ ಚಾನಲ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.